ನಮಸ್ಕಾರ. ನೀವೆಲ್ಲಿಯಾದರೂ ಎರಡು ನಾಲಿಗೆ ಉಳ್ಳಂತ ಮನುಷ್ಯರನ್ನು ನೋಡಿದ್ದೀರಾ? ನೋಡಿಲ್ಲದ್ರೆ ಇಲ್ಲಿ ಕೇಳಿ. ಈ ಪ್ರಪಂಚದಲ್ಲಿ ಮನುಷ್ಯನಿಗೆ ಒಂದೇ ನಾಲಿಗೆ. ಆದರೆ ಕೆಲವೊಬ್ರು ಎರಡು ನಾಲಿಗೆಯುಳ್ಳ ಮನುಷ್ಯರು ಈ ಪ್ರಪಂಚದಲ್ಲಿದ್ದಾರೆ, ಹಾವಿನ ತರ. ಅದೇಗೆಂದರೆ, ನಿಮ್ಮ ಎದುರುಗಡೆ ಒಂದು ಮಾತು, ಮತ್ತೆ ಇನ್ನೊಂದು ಕಡೆ ಇನ್ನೊಂದು ಮಾತು ಆಡುವಂತ ಮನುಷ್ಯರನ್ನು ಎರಡು ನಾಲಿಗೆಯುಳ್ಳ ಮನುಷ್ಯರು ಅಂತ ಹೇಳ್ತೇವೆ. ಅವರು ನಿಮ್ಮ ಜೊತೆ ಇರುವಾಗ ಫ್ರೆಂಡ್ಶಿಪ್ ಆಗಿ, ಫ್ರೆಂಡ್ಲಿ ಆಗಿ ನಿಮ್ಮ ಪರವಾಗಿಯೇ ಮಾತಾಡ್ತಾರೆ. ಆದರೆ ನಿಮ್ಮ ಹಿಂದೆ ಹೋದಾಗ ಅವರು ನಿಮಗೆ ವಿರೋಧವಾಗಿ ಮಾತಾಡ್ತಾರೆ. ಅವನು ಹಾಗೆ, ಇವನು ಹೀಗೆ, ಇವನು ಹಾಗೆ ಮಾಡ್ತಾನೆ, ಅವನು ಸರಿ ಇಲ್ಲ, ಇವನು ಸರಿ ಇಲ್ಲ, ಅವನಲ್ಲಿ ನಾನು ಮಾತಾಡಲ್ಲ, ಹಿಂಗೆಲ್ಲ ಹೇಳ್ತಾರೆ. ನಿಮ್ಮ ವಿರೋಧವಾಗಿ ಹೇಳ್ತಾರೆ, ನಿಮ್ಮ ಶತ್ರುಗಳ ತರ ಮಾತಾಡ್ತಾರೆ. ಅವರನ್ನು ಎರಡು ನಾಲಿಗೆಯುಳ್ಳ ಮನುಷ್ಯರಂತ ಹೇಳ್ತೇವೆ ನೋಡಿ. ಆದ ಕಾರಣ ನಾವು ಆದಷ್ಟು ಜಾಗ್ರತೆ ವಹಿಸಬೇಕು. ಮನುಷ್ಯನಿಗೆ ಕಾಣಲಿಕ್ಕೆ ಒಂದೇ ನಾಲಿಗಿರ್ಬೋದು, ಆದರೆ ಹಿಂದುಗಡೆ ಮತ್ತೊಂದು ನಾಲಿಗೆ ಕೂಡ ಇದೆ. ಅಂದ್ರೆ ಮತ್ತೊಂದು ನಾಲಿಗೆಯಲ್ಲಿ ಕೂಡ ಅವರು ಮಾತಾಡುವಂತ ಶಕ್ತಿ ಉಳ್ಳವರು. ಆದ ಕಾರಣ ನಮಗೆ ಗೊತ್ತಾಗಲ್ಲ ಯಾರು ಹೇಗೆ ಮಾತಾಡ್ತಾರೆ ಅಂತ. ನಮ್ಮಲ್ಲಿ ನಮ್ಮ ಪರವಾಗಿ ಮಾತಾಡುವಾಗ ನಮಗೆ ಖುಷಿ ಆಗ್ತದೆ. ಆದರೆ ಹಿಂದೆ ನಿಮ್ಮನ್ನು ದೂರಿ, ನಿಮ್ಮನ್ನು ಹೀಯಾಳಿಸಿ, ನಿಮ್ಮನ್ನು ತಮಾಷೆ ಮಾಡಿ ನಿಮ್ಮ ವಿರೋಧವಾಗಿ ಏನೆಲ್ಲ ಹೇಳ್ತಾರೆ, ಆಗ ನಿಮ್ಗೆ ದುಃಖ ಆಗ್ಬೋದು. ಆದ ಕಾರಣ ಜಾಗ್ರತೆ ಆಗಿರಿ. ಒಬ್ಬರಲ್ಲಿ ನಿಮ್ಮ ಮನ ಬಿಚ್ಚಿ ಮಾತಾಡುವಾಗ ಸ್ವಲ್ಪ ಜಾಗ್ರತೆ ವಹಿಸಿ. ಯಾರಲ್ಲೂ ನಿಮ್ಮ ಸೀಕ್ರೆಟ್ ಯಾರಲ್ಲೂ ಕೂಡ ಹೇಳಲಿಕ್ಕೆ ಹೋಗಬೇಡಿ. ನಿಮ್ಮ ಸೀಕ್ರೆಟ್ ನಿಮ್ಮ ನೀವು ನಂಬುವಂತ ದೇವರಿಗೆ ಮಾತ್ರ ಗೊತ್ತಾಗಿರ್ಲಿ, ಮನುಷ್ಯರಿಗೆ ಗೊತ್ತಾಗೋದು ಬೇಡ. ಧನ್ಯವಾದಗಳು.